ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಒಡಿಶಾದ ಬಂಗ್ರಿಪೋಸಿ, ಗೊರುಮಹಿಸಾನಿ, ಬದಾಂಪಹಾಡ್ನಿಂದ ಕಿಯೋಜಾರ್ ಮತ್ತು ಬುಡಾಮೊರಾದಿಂದ ಚಕುಲಿಯಾ ಎಂಬ ಮೂರು ರೈಲ್ವೆ ಮಾರ್ಗಗಳಿಗೆ ಬಂಗ್ರಿಪೋಸಿಯಲ್ಲಿಂದು ಶಂಕುಸ್ಥಾಪನೆ ನೆರವೇರಿಸಿದರು. ಬಳಿಕ ಅವರು, ಆಗ್ನೇಯ ರೈಲ್ವೆಯಡಿಯಲ್ಲಿ ಬರುವ ಈ ಹೊಸ ರೈಲ್ವೆ ಮಾರ್ಗಗಳು ಒಡಿಶಾದ ಪ್ರಮುಖ ಪ್ರದೇಶಗಳನ್ನು ಸಂಪರ್ಕಿಸುವ ಜೊತೆಗೆ ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಿ ಈ ಭಾಗದ ಜನರ ಜೀವನ ಮಟ್ಟವನ್ನು ಸುಧಾರಿಸಲಿದೆ ಎಂದರು. ಆದಿವಾಸಿ ಮತ್ತು ಬುಡಕಟ್ಟು ಪ್ರದೇಶಗಳಲ್ಲಿ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಸಂಪರ್ಕ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಉಡಾನ್ ಯೋಜನೆ ಮೂಲಕ ಸಣ್ಣ ನಗರಗಳಿಗೆ ವೈಮಾನಿಕ ಸಂಪರ್ಕ ಕಲ್ಪಿಸುವ ಮೂಲಕ ನಾಗರಿಕರ ಸಂಚಾರ ವ್ಯವಸ್ಥೆ ಸುಗಮಗೊಳಿಸುವ ಜೊತೆಗೆ ಆರ್ಥಿಕ ಅಭಿವೃದ್ಧಿಗೆ ಉತ್ತೇಜನ ನೀಡಲಾಗುತ್ತಿದೆ ಎಂದರು. ಭಾರತ ಆದಿವಾಸಿ ಮತ್ತು ಬುಡಕಟ್ಟು ಸಂಸ್ಕೃತಿಯ ಅತ್ಯಂತ ಶ್ರೀಮಂತ ಇತಿಹಾಸ ಹೊಂದಿದ್ದು, ಈ ಬುಡಕಟ್ಟು ಜನರ ಕಲೆ, ಪರಂಪರೆ ಮತ್ತು ಕೌಶಲ್ಯವನ್ನು ಸಂರಕ್ಷಿಸಿ ಪ್ರಚುರಪಡಿಸಲು ಹಲವು ಕ್ರಮ ಕೈಗೊಳ್ಳಲಾಗುತ್ತಿರುವುದು ಸ್ವಾಗತಾರ್ಹ ಎಂದು ಅವರು ತಿಳಿಸಿದರು.
ଓଡ଼ିଶା ସରକାରକୁ ସାଧୁବାଦ ଜଣାଉଛି। ଏହି ତିନୋଟି ରେଳପଥର ଶିଳାନ୍ୟାସ ଫଳରେ ବାଙ୍ଗରିପୋଷି, ରାଇରଙ୍ଗପୁର ସମେତ ମୟୂରଭଞ୍ଜ ଜିଲ୍ଲାର ଲୋକମାନଙ୍କର ଦୀର୍ଘ ଦିନର ସ୍ୱପ୍ନ ଆଜି ସାକାର ହୋଇପାରିଛି। ଏହି ପ୍ରକଳ୍ପ ସମୟସୀମା ମଧ୍ୟରେ ସମ୍ପନ୍ନ ହେବ ବୋଲି ମୁଁ ଆଶା କରୁଛି। ଗତ ବର୍ଷ ମଧ୍ୟ ମୁଁ ଟାଟାନଗର ବାଦାମପାହାଡ଼ ମେମୁ ଟ୍ରେନ୍।